Hi friends, welcome to my channel Electrical Tech Kannada. ನಾನು ಯಾಸೀನ್. ಇವತ್ತಿನ ಈ ವಿಡಿಯೋದಲ್ಲಿ ಆರ್ ಸಿ ಸಿಗೆ electrical ಪೈಪ್ನ ಹೇಗೆ ಅಳವಡಿಸುವುದೆಂದು ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಏನು ಕಾಣ್ತಿದೆ ಅದು ಜಂಕ್ಷನ್ ಬಾಕ್ಸ್. ಇದು ಇಲ್ಲೇನು ಕಾಣ್ತಿದೆ ಇದು ಫ್ಯಾನ್ ಬಾಕ್ಸ್. ನೋಡಿ, ಇಲ್ಲೊಂದಿದೆ, ಇನ್ನೊಂದು ಫ್ಯಾನ್ ಬಾಕ್ಸ್. ಅದರೊಳಗೆ ರಾಡ್ ಇರ್ತದೆ, ರಾಡ್ಗೆ ಫ್ಯಾನ್ ಹಾಕೋದು. ನಮಗೆ ಅದು ಎಲ್ಲೆಲ್ಲಿ ಬೇಕು ಅನ್ನೋದನ್ನು ಬಿಟ್ಕೊಂಡಿರ್ತೀವಿ ಮೊದಲೇ ಪಾಯಿಂಟ್ ಮಾಡಿಕೊಂಡು. ಇದು ನೋಡಿ ಜಂಕ್ಷನ್ಗಳು ಲೈಟ್ ಪಾಯಿಂಟಿಗೆ ಇದು ಅಷ್ಟೇ, ಎಲ್ಲೆಲ್ಲಿ ಬೇಕು ಅನ್ನೋದು ನಾವು ಮಾರ್ಕ್ ಮಾಡಿಕೊಂಡು ಆ ಜಾಗಕ್ಕೆ ಬಿಟ್ಕೊಬಿಡ್ತೀವಿ. ಫಸ್ಟೆಲ್ಲ ಕೆಳಗಡೆ ಮನೆ ಯಾವ ರೀತಿ ಇದೆ ನೋಡಿ ಎಲ್ಲ ಬಂದು ಮಾಡ್ಕೊಂಡು ಮಾಡ್ಕೊಂಡಿರ್ತೀವಿ. ಮಾಡ್ಕೊಂಡು ಮಾಡ್ಕೊಂಡು ಬಂದು ಮೇಲೆ ಬಂದು ಅದನ್ನ ಚಾಕ್ ಪೀಸಲ್ಲೆಲ್ಲ ಅಳತೆಗೆ ತಕ್ಕಂತೆ ಮಾರ್ಕ್ ಮಾಡಿ ಆ ಜಾಗಕ್ಕೆ ಜಂಕ್ಷನಲ್ಲಿ ಬರುತ್ತೆ, ಫ್ಯಾನ್ ಬಾಕ್ಸಲ್ಲಿ ಬರುತ್ತೆ, ಎಲ್ಲಿ ಇಳಿಸ್ಬೇಕು ಅನ್ನೋದನ್ನೆಲ್ಲ ಮಾರ್ಕ್ ಮಾಡಿ ಈ ಥರ ಬಿಟ್ಕೊಂಡಿರ್ತೀವಿ. ಆಮೇಲೆ ಈ ಜಂಕ್ಷನ್ನ ಮೇಲ್ಮುಖ ಭಾಗವನ್ನು ಕೆಳಗಡೆಗಾಗಿ ಮುಖ ಮಾಡಿ ಮಾಡಿ ಇಟ್ಟಿರ್ತೀವಿ. ನೆಕ್ಸ್ಟ್ ಸೆಂಟ್ರಿಂಗ್ ಬಿಚ್ಚಿದಾಗ ಆರಾಮಾಗಿ ನಾವು ಬಿಚ್ಕೊಳ್ಳೋ ರೀತಿ ಇರ್ತದೆ ಫಿಟ್ಟಿಂಗ್ ಹಾಕೋಕ್ಕೆ. ಗುರ್ತಕ್ಕೆ ಈ ಜಂಕ್ಷನ್ ಅಡಿಗೆ ನಾವು ರೆಟ್ಟನ್ನು ಕೊಟ್ಟಿರ್ತೀವಿ. ಆ ರೆಟ್ಟೆ ನಮಗೆ ನೆಕ್ಸ್ಟ್ ಸೆಂಟ್ರಿಂಗ್ ಬಿಚ್ಚಿದಾಗ ಗುರ್ತಕ್ಕೆ ಸಿಗೋದು. ಈ ಥರ ನೋಡಿ, ಎಲ್ಲೆಲ್ಲಿ ಬೇಕೋ ಅಲ್ಲೂ ಡ್ರಾಪ್ ಮಾಡಿರ್ತೀವಿ. ನೆಕ್ಸ್ಟ್ ಅದು ಬಿಚ್ಕೊಂಡು ಇದು ಮಾಡ್ಕೊಳ್ಳೋಕ್ಕೋಸ್ಕರ. ಮತ್ತು ನೋಡಿ, ಈ ಥರ ಎಲ್ಲ ಕುಯ್ದು ಪೈಪ್ ಹಾಕಿ ನೀಟಾಗಿ ಲಾಕ್ ಮಾಡ್ಕೊಳ್ತೀವಿ. ಬೇಕಾದಲ್ಲಿ ಗಮ್ಮು ಉಪಯೋಗಿಸ್ಕೋಬೋದು. ನಾವೀಗ ಬರೀ ಇನ್ಸುಲೇಷನ್ ಟೇಪ್ ಮಾತ್ರ ಹಾಕ್ತೀವಿ. ಹಾಕಿ ನೀಟಾಗಿ ಲಾಕ್ ಮಾಡಿಬಿಡ್ತೀವಿ, ಚೂರು ಗಾರೆ ಗೀರೆ ಹೋಗ್ಬಾರ್ದು ಅನ್ನೋಕ್ಕೋಸ್ಕರ. ಮತ್ತು ಹಾಕಿದ ಮೇಲೆ ಎಲ್ಲದಕ್ಕೂ ಸೇರಿಸಿ ಬೈಂಡಿಂಗನ್ನು ಕಟ್ಟು ಕೊಡ್ತೀವಿ. ಈ ಇದು ಎಲ್ಲೆಲ್ಲಿ ಬೇಕು ಅನ್ನೋದು ಡ್ರಾಪ್ ಮಾಡ್ಕೊಂಡಿರ್ತೀವಲ್ಲ, ಅದು ನೆಕ್ಸ್ಟ್ ನಮಗೆ ಗೋಡೆ ಗ್ರೂ ಹೊಡೆಯೋ ಟೈಮ್ಗೆ ಯೂಸ್ ಆಗುತ್ತೆ ಅದು. ಆಮೇಲೆ ಸ್ಪ್ರಿಂಗ್ ಹಾಕ್ಕೊಂಡೆಲ್ಲ ಚೆಕ್ ಮಾಡ್ಕೊಳ್ತೀವಿ. ನೋಡಿ, ಈ ಥರ ಬೈಂಡಿಂಗ್ ವೈರ್ನ ಎಳೆ ತಗೊಂಡು ನೀಟಾಗಿ ರಾಡಿಗೂ ಆ ಪೈಪಿಗೂ ಸೇರಿಸಿ ಲಾಕ್ ಮಾಡಿಬಿಡ್ತೀವಿ. ಆಗ ಗೊತ್ತಾಗೋದಿಲ್ಲ. ಆಗ ನೀಟಾಗಿ ಯಾವುದೇ ಗಾಡಿ ಗೀಡಿ, ಇದು ಕಾಂಕ್ರೀಟ್ ಗಾಡಿ ತುಂಬ ವೆಯ್ಟ್ ಇರ್ತದೆ, ಸ್ವಲ್ಪ ಹಿಂಗೆ ತಳ್ಳಿದ್ರೂ ಜರುಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನ ನೀಟಾಗಿ ಬೈಂಡಿಂಗ್ ಮಾಡೋದು. ಒಂದು ಪೈಪಿಗೆ ಎರಡು ಮೂರು ಬೈಂಡಿಂಗ್ ಬೇಕಾದ್ರೆ ಕಟ್ಟಿ, ತೊಂದರೆ ಏನಿಲ್ಲ, ತುಂಬ ಒಳ್ಳೆಯದು. ನೆಕ್ಸ್ಟ್ ನಿಮಗೆ ಯೂಸ್ ಆಗೋಂಗಿರುತ್ತೆ. ನೋಡಿ, ಈ ಥರ ಎಲ್ಲ ನೀಟಾಗಿ ಹಾಕಿ ಕಟ್ಟಿ ಲಾಕ್ ಮಾಡ್ಕೊಂಡು ಹೋಗ್ತಿದ್ದೀನಿ. ನೋಡಿ ನೋಡಿ ಈ ಥರ ನೀಟಾಗಿ ಬೈಂಡ್ ಮಾಡಬೇಕು. ಬೈಂಡಿಂಗ್ ಮಾಡಿಬಿಡಿ.
ನೋಡಿ ಇಲ್ಲಿ ಬೆಂಡ್ ಹಾಕಿ ಲಾಕ್ ಇದು ಇಳಿಸಿದ್ದೀನಿ ನೋಡಿ. ಅದು ನೆಕ್ಸ್ಟ್ ನಾವು ಗ್ರೂ ಹೊಡ್ಕೊಳಕ್ಕೆ ಯೂಸ್ ಮಾಡ್ಕೊಳಕ್ಕಿರೋದು ಆ ಬೆಂಡ್ ಹಾಕಿರೋದೆಲ್ಲ. ಕೆಲವರು ಗಮ್ ಯೂಸ್ ಮಾಡ್ತಾರೆ, ನಾವು ಗಮ್ ಯೂಸ್ ಮಾಡಿಲ್ಲ. ಇಂಜಿನಿಯರ್ ಪ್ಲಾನಿಂಗ್ ಇದ್ದಾಗ ಗಮ್ ಯೂಸ್ ಮಾಡ್ತೀವಿ. ನೋಡಿ ಈ ಥರ ನೀಟಾಗಿ ಹಾಕಿದ್ದೀವಿ, ಎಲ್ಲೆಲ್ಲಿ ಬೇಕು ಪಾಯಿಂಟ್ ಅನ್ನೋದು ನೋಡ್ಬಿಟ್ಟು. ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಆಲ್ ಮಾಡಿಡಿ. ನಾನು ಹಾಕೋ ವೀಡಿಯೋ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ತಲುಪ್ತದೆ. ಇಲ್ಲಿ thank you for my watching channel. Bye all.